ನಾವು ಈಗೆಲ್ಲ ಮಾನ್ಸೂನ್ ಮಳೆಗಾಲದ ಸೀಸನ್ದಲ್ಲಿ ಇದೀವಿ ನಾವೆಲ್ಲ, ಹೌದಾ? ನಾವೆಲ್ಲ ಮಳೆಗಾಲ ಮಾನ್ಸೂನ್ ಸೀಸನ್ದಲ್ಲಿ ಇದೀವಿ. ಈ ಸೀಸನ್ದಲ್ಲಿ ಈ ಈ ಇದರಲ್ಲಿ ಸ್ವಲ್ಪ ಸಾಂಕ್ರಾಮಿಕ ರೋಗಗಳು ಹರಡುವ ಸಾಧ್ಯತೆ ಹೆಚ್ಚಾಗಿರ್ತದೆ. ಸಾಂಕ್ರಾಮಿಕ ರೋಗಗಳಂದ್ರೇನು? ಮಲೇರಿಯಾ, ಡೆಂಗ್ಯೂ, ಚಿಕನ್ ಗುನಿಯಾ, ವಾಂತಿ ಭೇದಿ, ಬೇರೆ ಇನ್ನಿತರ ರೋಗಗಳೆಲ್ಲ ಈ- ಈ ಒಂದು ಮಾನ್ಸೂನ್ ಸೀಸನ್ದಲ್ಲಿ ಹರಡ್ತದೆ. ಸ್ವಲ್ಪ ನಾವು ಇದಕ್ಕೆಲ್ಲ ಮುನ್ನೆಚ್ಚರಿಕೆ ಕ್ರಮವನ್ನು ತ- ಕೈಗೊಳ್ಳಬೇಕು. ಡೆಂಗ್ಯೂ ಸದ್ಯ ಭೀಕರವಾದ ಮತ್ತು ಭಯಂಕರವಾದ ರೋಗ ಅಂದ್ರೆ ಡೆಂಗ್ಯೂ. ಸುಮಾರು ನೀವು ತಾವು ಕೇಳಿದ್ರಿ, ಎಲ್ಲ ಕಡೆ ಮೀಡಿಯಾದಲ್ಲಿ ನೋಡ್ತಾ ಇದ್ರಿ, ಪೇಪರ್ ನೋಡ್ತಾ ಇದ್ರಿ, ಟಿವಿಯಲ್ಲಿ ನೋಡ್ತಾ ಇದ್ರಿ. ಡೆಂಗ್ಯೂ ಬಗ್ಗೆ ಆ, ಎಲ್ಲ ಸರ್ಕಾರಿ ಆಸ್ಪತ್ರೆಗಳು, ಖಾಸಗಿ ಆಸ್ಪತ್ರೆ ಡೆಂಗ್ಯೂ ರೋಗಿಗಳು ಅಡ್ಮಿಟ್ ಆಗ್ತಾ ಇದ್ದಾರೆ. ನಾವು ಸ್ವಲ್ಪ ಇದಕ್ಕೆ ಭಯ ಬೇಡ, ಮುನ್ನೆಚ್ಚರಿಕೆ ಕ್ರಮಗಳನ್ನು ಸ್ವಲ್ಪ ತಗೊಳ್ಳೋದು ಬಹಳ ಅವಶ್ಯಕತೆವಾಗಿದೆ. ಬ- ಡೆಂಗ್ಯೂ ಅಂದ್ರೇನು? ಡೆಂಗ್ಯೂ ಒಂದು ವೈರಸ್, ಒಬ್ಬರಿಂದ ಒಬ್ಬರಿಗೆ ಹರಡುವಂತ ರೋಗ ಡೆಂಗ್ಯೂ. ಈಜಿಪ್ಟ್ ಇಡೀಸ್ ಈಜಿಪ್ಟ್ ಅಂತ ಒಂದು ಹೆಣ್ಣು ಸೊಳ್ಳೆಯಿಂದ ಈ ಒಂದು ಡೆಂಗ್ಯೂ ಜ್ವರವನ್ನು ಬರುತ್ತದೆ. ಹೆಣ್ಣು ಸೊಳ್ಳೆ, ಗಂಡು ಸೊಳ್ಳೆ ಅಂದಿಲ್ಲ. ಗಂಡು ಸೊಳ್ಳೆ ಅದು ಬರೇ ಜ್ಯೂಸ್ ಅಂದರೆ ರಕ್ತ ಜ್ಯೂಸ್ ಅಂತ ಕುಡಿ, ಆ, ಅದು ಮುಖ್ಯ ಆಹಾರ ಜ್ಯೂಸ್ ಕುಡಿತದ. ಬಟ್ ಅದು ಇಡೀ ಈಜಿಪ್ಟ್ ಆ, ಅಂತ ಸೊಳ್ಳೆ ಇದು ಆ, ಮನುಷ್ಯನ ರಕ್ತ ಹೀರಿ ಬದುಕುತ್ತದೆ. ನಾವು ದಿನನಿತ್ಯದಲ್ಲಿ ಇದು ಈ ಆ, ಈ ಮಲೇರಿಯಾ ಈ ಒಂದು ಸೊಳ್ಳೆಯು ಹಗಲು ಹೊತ್ತಿನಲ್ಲಿ ಹೆಚ್ಚಾಗಿ ಕ- ಕಚ್ಚುತ್ತದೆ. ರಾತ್ರಿ ಹೊತ್ತಿನಲ್ಲ, ಹಗಲು ಹೊತ್ತಿನಲ್ಲಿ ಹೆಚ್ಚಾಗಿ ಈ ಇಡೀಸ್ ಎಜಿಪ್ಟ್ ಅಂತ ಆ, ಮ- ಸೊಳ್ಳೆಯು ಕಚ್ಚುತ್ತದೆ. ಇದರಿಂದ ನಾವು ಪಾರಾಗುವುದರಿಂದ ನಮಗೆ ಇದು ಈ ಯಾವುದೇ ರೋಗ ಬರುವುದು ತಡೆಗಟ್ಟಬಹುದು. ಇದು ಹಗಲು ಹೊತ್ತಿನಲ್ಲಿ ಕಚ್ಚ- ಒಬ್ಬರಿಂದ ಒಬ್ಬರಿಗೆ ಇದು ಹರಡುವಂಥ ರೋಗ ಇದು. ಈಗ ಡೆಂಗ್ಯೂ ಜ್ವರ ಇದ್ದಂಥ ರೋಗಿಯು ನಿಮ್ಮ ಸುತ್ತಮುತ್ತ, ನಿಮ್ಮ ಮನೆಯ ಸುತ್ತಮುತ್ತ ಎಲ್ಲೇ ಬೇ ಎಲ್ಲಾದರೂ ಇದ್ದರೆ ಸೋಂಕಿತ ವ್ಯಕ್ತಿಯಿಂದ ಈ ಡೆಂಗ್ಯೂ ವೈರಸ್ ಅನ್ನು, ಈ ಒಂದು ಸೊಳ್ಳೆಯನ್ನು ಕಚ್ಚಿ ಆರೋಗ್ಯವಂತ ಮಗ ಆ, ಆರೋಗ್ಯವಂತ ಜನರಿಗೆ ಇದು ಕಚ್ಚುವುದರಿಂದ ಸುಮಾರು ಮೂರರಿಂದ ಹದಿನಾಲ್ಕು ದಿನದಲ್ಲಿ ಈ ಒಂದು ಆ, ಡೆಂಗ್ಯೂ ಜ್ವರ ಬರ್ತದೆ. ಡೆಂಗ್ಯೂ ಜ್ವರದ ಮುಖ್ಯ ಲಕ್ಷಣಗಳೇನು? ವಿಪರೀತವಾದ ಜ್ವರ, ಸುಮಾರು ಒಂದರ ಒಂದು ನೂರ ಮೂರಿಂದ ಒಂದು ನೂರ ನಾಲ್ಕರ ತನಕ ತೀವ್ರವಾದಂಥ ಜ್ವರ ಬರುತ್ತದೆ. ಆಮೇಲೆ ಮೈಕೈ ನೋವು, ತೀವ್ರವಾದ ಮೈಕೈ ನೋವು, ಆಮೇಲೆ ವಾಂತಿ ಭೇದಿ, ಆಮೇಲೆ ಕಣ್ಣಿನ ನೋವು, ಆಮೇಲೆ ಹೊಟ್ಟೆ ನೋವು, ಇವೆಲ್ಲ ರೋಗ ಲಕ್ಷಣಗಳು. ಇವೆಲ್ಲ ರೋಗ ಲಕ್ಷಣ ಬಂದ ಬಳಿಕ ನಾವೇನ್ ಮಾಡ್ತೀವಿ? ಸುಮಾರು ಎರಡರಿಂದ ಸುಮಾರು ಒಂದರಿಂದ ಎರಡು ದಿವಸ ನೋಡ್ಬೇಕಷ್ಟೇ. ಸ್ವಲ್ಪ ನಾರ್ಮಲ್ ಆಗಿ ಆ, ಸಾಮಾನ್ಯವಾಗಿ ಜ್ವರ ಬಂದ ರೋಗಿಗಳು ಒಂದೆರಡರಿಂದ ಎರಡು ದಿವಸ ನೋಡ್ಬೇಕು. ಎರಡನೇ ದಿವಸ ಜ್ವರ ಕಡಿಮೆ ಆಗಲಿಲ್ಲ ಅಂದ್ರೆ ಸಮೀಪದ ಸರ್ಕಾರಿ ಆಸ್ಪತ್ರೆಗೆ ತಾವು ವೈದ್ಯರನ್ನು ಸಂಪರ್ಕಿಸಬೇಕು. ಅಲ್ಲಿ ಏನ್ ಮಾಡ್ತಾರೆ ಅವರು? ಪ್ರೈಮರಿ ನಿಮಗೆಲ್ಲ ಚೆಕಪ್ ಮಾಡಿಕೊಂಡು ಒಂದು ಸಿ ಬಿ ಸಿ ಅಂತ ಮಾಡ್ತಾರೆ, ಕಂಪ್ಲೀಟ್ ಬ್ಲಡ್ ಕೌಂಟ್.
ನಿಮ್ದ ರಕ್ತದ ಸಂಪೂರ್ಣವಾದ ಪರೀಕ್ಷೆ ಮಾಡ್ತಾರೆ, ಸಿ ಬಿ ಸಿ ಅಂತ ಮಾಡ್ತಾರೆ. ಸಿ ಬಿ ಸಿಯಲ್ಲಿ ಸಿ ಬಿ ಸಿ ಅಂತ ಕೊಡ್ತೈತಲ್ಲ, complete blood count. C B ಸಿಯಲ್ಲಿ ಎಲ್ಲ ರಕ್ತದ ಈ ಪ್ಲೇಟ್ಲೆಟ್ಸ್ ಆಯ್ತು, ಡಬ್ಲ್ಯೂ ಬಿ ಸಿ ಆಯ್ತು, ಆಮೇಲೆ ಎಸ್ನೋಫಿಲ್ಸ್ ಆಯ್ತು, ಎಲ್ಲ ಒಂದು ಕೌಂಟ್ ಇರ್ತದೆ. ಆ ಕೌಂಟಲ್ಲಿ ನಾವು ಮೇನ್ ಅಬ್ಸರ್ವ್ ಮಾಡೋದೇನಂದ್ರೆ ಪ್ಲೇಟ್ಲೆಟ್ಸ್ ಕೌಂಟ್ ಮಾಡ್ತಾರೆ. ಪ್ಲೇಟ್ಲೆಟ್ ಕೌಂಟ್ಸ್ ಎಟ್ಟಿರ್ಬೇಕು? ಎರಡರಿಂದ ಐದು ಲಕ್ಷ ಕೌಂಟ್ ಇರಬೇಕು. ನಮಗೆ ಡೆಂಗ್ಯೂ ಅಟ್ಯಾಕ್ ಆದ ಕಳಗ ಪ್ಲೇಟ್ಲೆಟ್ ಕೌಂಟ್ಸ್ ಇಮಿಡಿಯೇಟ್ ಡೌನ್ ಆಗುತ್ತೆ. ಸ್ವಲ್ಪ ಅದು ಅಬ್ಸರ್ವ್ ಮಾಡ್ತಾರೆ ಅವ್ರು. ಇನ್ ಕೇಸ್ ಪ್ಲೇಟ್ಲೆಟ್ಸ್ ಕೌಂಟ್ ಕಡಿಮೆ ಆಗಿತ್ತು ಅಂತಂದ್ರೆ ಅವ್ರು ನೆಕ್ಸ್ಟ್ ಇನ್ನೊಂದು ಏನು ಎಕ್ಸಾಮ್ ಮಾಡ್ತಾರೆ, I G G one, I G G two, N S one, ಮೂರು ಪರೀಕ್ಷೆ ಮಾಡ್ತಾರೆ. ಇವು ಡೆಂಗ್ಯೂ ಪರೀಕ್ಷೆಗಳು. ಇವು ಪರೀಕ್ಷೆ ಏನಾದರೂ ಪಾಸಿಟಿವ್ ಬಂತು ಅಂತಂದ್ರೆ ಅವರು go to government hospital I C U unit, I C U ಯೂನಿಟ್ದಾಗ admission ತಗೋತಾರೆ. ಅದಕ್ಕೆ ತ- ನಾವೆಲ್ಲ ಇದೆಲ್ಲ ತಡೆಗಟ್ಟಬೇಕಾದ್ರೆ ನಾವು ಸ್ವಲ್ಪ ಮುನ್ನೆಚ್ಚರಿಕೆ ಕ್ರಮ ತಗೊಳ್ಬೇಕು. ಇದು ಇಡೀ ಈಜಿಪ್ಟ್ ಅಂತ ಈ.